ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇಂದು ಡಬಲ್ ಹೆಡರ್ ಪಂದ್ಯ ಏನಪ್ಪ ಅಂದ್ರೆ ಭಾನುವಾರ ಇದೀಗ ಧಮಾಕ ಇದೆ. ಬಟ್ ಮೊದಲ ಪಂದ್ಯದ ಬಗ್ಗೆ ಮಾತಾಡಬೇಕಂದ್ರೆ R C B versus R R ಪಂದ್ಯ ಇದೀಗ ಜೈಪುರ್ನಲ್ಲಿ ನಡೀತದೆ. ಅಂದರೆ ಗೋ ಗ್ರೀನ್ ಜೆರ್ಸಿಯಲ್ಲಿ Rcb ತಂಡ ಈ ಬಾರಿ ಮತ್ತೊಮ್ಮೆ ಇದೀಗ ಕಣಕ್ಕೆ ಇಳಿತಾ ಇದೆ ಅಂತ ಇಲ್ಲಿ ಹೇಳ್ಬೋದು. ಇದು ಏನಪ್ಪಾ ಅಂದ್ರೆ Rcb ತಂಡಕ್ಕೆ ಗೆಲುವು ಅನಿವಾರ್ಯ. ಬಟ್ ಯಾವ ತರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಗ್ರೀನ್ ಜೆರ್ಸಿಯಲ್ಲಿ ಅಂತ ಕೇಳೋದಾದ್ರೆ ನೋಡ್ಬೋದು. ಆರ್ ಸಿ ಬಿಯ ಸ್ಟಾರ್ಟ್ ನೋಡ್ತಾ ಹೋದ್ರೆ ಇಲ್ಲಿ ಗ್ರೀನ್ ಜೆರ್ಸಿಯಲ್ಲಿ ಆಡಿದ್ದು ಹದಿನಾಲ್ಕು ಪಂದ್ಯ, ಬಟ್ Rcb ಗೆದ್ದಿದ್ದು ಕೇವಲ ನಾಲ್ಕು ನಾಲ್ಕು ಪಂದ್ಯ. ಬಟ್ ಗ್ರೀನ್ ಜೆರ್ಸಿಯಲ್ಲಿ Rcb ಕಳಪೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಇಲ್ಲಿ ಕೊಟ್ಟಿದೆ. ಹೀಗಾಗಿ ಇಂದು ಆರ್ ಆರ್ ವಿರುದ್ಧ ಗೆಲ್ಲುತ್ತಾ ಅಂತ ಕೇಳಿದ್ರೆ ಇವತ್ತು ಗೆಲ್ಬೋದು. ಅಂದ್ರೆ ಕಳೆದ ಬಾರಿ ಆರ್ ಆರ್ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Rcb ತಂಡ ಗ್ರೀನ್ ಜೆರ್ಸಿಯಲ್ಲಿ ಆಡಿದಾಗ ಅದು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಗೆದ್ದಿತ್ತು. ಬಟ್ ಅದೇ ಕಂಟಿನ್ಯೂ ಮಾಡ್ಕೊಳ್ತಾ ಕಾದುಡಬೇಕು. ಬಟ್ ಇನ್ನು Rcb ತಂಡ ಜೈಪುರ್ನಲ್ಲಿ ಒಂದು ಪಂದ್ಯ ಆಡಿದ್ರಿಂದ Rcb ಇದು ಗೆಲುವು ಅನಿವಾರ್ಯ. ಬಟ್ ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ಇದೀಗ ರೆಕಾರ್ಡ್ಸ್ ನೋಡ್ತಾ ಹೋದ್ರೆ ಇಲ್ಲಿ R C B versus R R ಮಧ್ಯೆ ಒಂಬತ್ತು ಪಂದ್ಯ ನಡೆದಿದೆ. ಬಟ್ ಇಲ್ಲಿ Rcb ತಂಡ ಗೆದ್ದಿದ್ದು ನಾಲ್ಕು, ಅಂದ್ರೆ ಐದು ಪಂದ್ಯ ಸೋತಿದೆ. ಚೇಸಿಂಗ್ ನಲ್ಲಿ ಎರಡು ಗೆದ್ರೆ ಫಸ್ಟ್ ಬ್ಯಾಟಿಂಗ್ ಆಡಿ ಎರಡು ಪಂದ್ಯ ಗೆದ್ದಿದೆ. R C B highest score one eighty nine ಆದರೆ ಲೋಯೆಸ್ಟ್ ಸ್ಕೋರ್ ಇಲ್ಲಿ ಒನ್ ತರ್ಟಿ ಟೂ ಆಗಿದೆ. ಬಟ್ ಇಲ್ಲಿ R R versus R C B ಏನಪ್ಪಾ ಅಂದ್ರೆ ಈ ಒಂದು ಹೆಡ್ ಟು ಹೆಡ್ ರೆಕಾರ್ಡ್ ನಲ್ಲಿ ಒಂದು ಏನಪ್ಪಾ ಅಂದ್ರೆ ಆರ್ ಆರ್ ತಂಡ ಮುಂದೆ ಇದೆ. ಹೀಗಾಗಿ Rcb ಇಂದು ಗೆದ್ರು ಕೂಡ ಇಲ್ಲಿ ಗೆಲ್ಲಬಹುದು. ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂ ಅಲ್ಲಿ ಒಟ್ಟಾರೆಯಾಗಿ ಐವತ್ತ ಏಳು I P L ಪಂದ್ಯ ನಡೆದರೆ ಫಸ್ಟ್ ಬ್ಯಾಟಿಂಗ್ ನಡೆದು ಇಪ್ಪತ್ತು ಪಂದ್ಯ ಗೆದ್ದಿದೆ. ಸೆಕೆಂಡ್ ಬ್ಯಾಟಿಂಗ್ ತರ್ಟಿ ಸೆವೆನ್ ಪಂದ್ಯ ಇಲ್ಲಿ ವಿನ್ ಆಗಿದೆ. ಬಟ್ ಈ ಒಂದು ಪಂದ್ಯ ಏನಪ್ಪಾ ಅಂದ್ರೆ ಸೆಕೆಂಡ್ ಬ್ಯಾಟಿಂಗ್ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹೀಗಾಗಿ ಟಾಸ್ ಗೆದ್ದ ತಂಡ ಏನಪ್ಪಾ ಅಂದ್ರೆ ಬಾಲಿಂಗ್ ಮಾಡಿರೋ ಒಂಥರ ಚೆನ್ನಾಗಿರ್ಬೋದು ಅಂತ ಹೇಳ್ಬೋದು. ಬಟ್ ಏನ್ ಮಾಡ್ತಾರೆ Rcb ಅಂತ ಕಾದ್ಬಿಡಬೇಕು. ಕಳೆದ ಪಂದ್ಯದಲ್ಲಿ Rcb ಇದೀಗ ಸೋತಿತ್ತು. ಬಟ್ ಆ ಒಂದು ಪಂದ್ಯ ಮರಿಬೇಕಾದ್ರೆ ನಾವಿಲ್ಲಿ ಈ ಒಂದು ಪಂದ್ಯ ಗೆಲ್ಲಲೇಬೇಕು. ನಾವು ಹೈಯೆಸ್ಟ್ ಟೋಟಲ್ ನೋಡಿದ್ರೆ ಟೂ ಹಂಡ್ರೆಡ್ ಸೆವೆಂಟೀನ್ ಇದೆ. ಅದು ಸನ್ರೈಸರ್ಸ್ ಹೈದರಾಬಾದ್ ವರ್ಸಸ್ ರಾಜಸ್ಥಾನ್ ರಾಯಲ್ಸ್ ಪಂದ್ಯ ನಡೆದಿತ್ತು. ಇನ್ನು highest run chase two hundred seventeen ಕೂಡ ಇಲ್ಲಿ ಇದೆ. ಅಂದ್ರೆ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಎಸ್ ಆರ್ ಎಚ್ ಇಲ್ಲಿ ಚೇಜ್ ಮಾಡಿತ್ತು. But lowest defend one forty four ಅಂತಾನೆ ಹೇಳ್ಬೋದು. ಎವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ನೋಡ್ತಾ ಇದ್ರೆ ಒನ್ ಸಿಕ್ಸ್ಟಿ ಟೂ ಇದೆ. ಸೆಕೆಂಡ್ ಬ್ಯಾಟಿಂಗ್ ಅಂದ್ರೆ ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಒನ್ ಫೋರ್ಟಿ ಏಟ್ ಇದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಪಿಚ್ ಏನಪ್ಪಾ ಅಂದ್ರೆ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಆಗಿದೆ. ಸವಾಯ್ ಮ್ಯಾನ್ಸಿಂಗ್ ಸ್ಟೇಡಿಯಂ ಅಲ್ಲಿ ಸಂಡೇ ಅಂತೂ ಇದೀಗ ರನ್ ಹೊಳೆ ಹರಿದಂತರೂ ಸುಳ್ಳಲ್ಲ. ಇದು ಏನಪ್ಪಾ ಅಂದ್ರೆ Rcb ಗ್ರೀನ್ ಜೆರ್ಸಿ ಯಾಕೆ ಹಾಕೋತಾರೆ ಅಂತ ಕೇಳಿದ್ರೆ ಪರಿಸರದ ಬಗ್ಗೆ ಕಾಳಜಿ ವಹಿಸುವ ಸಲುವಾಗಿ ಈ ಒಂದು ಗೋ ಗ್ರೀನ್ ಅಭಿಯಾನವನ್ನು ಕೂಡ Rcb ಮಾಡಿದೆ. ಬಟ್ ಇದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ Rcb ಪ್ರತಿ ಸಲ ಈ ಒಂದು ಗ್ರೀನ್ ಜೆರ್ಸಿಯಲ್ಲಿ ಆಡ್ತಾರೆ. ಬಟ್ ಈ ಬಾರಿ ಗ್ರೀನ್ ಜೆರ್ಸಿ ಯಾವ ತರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಕಾದು ನೋಡಬೇಕು. ಯಾಕಂದ್ರೆ ಬಲಿಷ್ಠ Rcb ತಂಡ ಈ ಬಾರಿ ಕಣಕ್ಕಿಳಿತದೆ. ಇನ್ನು Rcb ತಂಡ ಏನಪ್ಪಾ ಅಂದ್ರೆ ಸ್ಕ್ವಾಡ್ ನೋಡ್ತಾ ಹೋದ್ರೆ ಇಲ್ಲಿ ಅದರ ಮೊದಲಿಗೆ ರಾಜಸ್ಥಾನ ರಾಯಲ್ಸ್ ತಂಡದ ಸ್ಕ್ವಾಡ್ ಈ ತರ ಇದೆ. ಇನ್ನು ಸಂಜು ಸ್ಯಾಮ್ಸನ್ ಎಂದಿನಂತೆ ನಾಯಕ ಮತ್ತು ವಿಕೆಟ್ ಕೀಪರ್ ಆದರೆ ಇನ್ನು ಯಶಸ್ವಿ ಜೈಸ್ವಾಲ್, ನಿತೀಶ್ ರಾಣಾ ನಂಬರ್ ತ್ರೀ ಬಂದರೆ number four Riyan Parag, number five Dhruv Jurel, number six Shimron Hetmyer, ಇನ್ನು ಫಜಲ್ ಫರೂಕಿ ಅವರು ಬಾಲಿಂಗ್ ಅಂತ ಹೇಳ್ಬೋದು. ಜೋಫ್ರಾ ಆರ್ಚರ್, ಮಹೇಶ್ ತೀಕ್ಷಣ, ಇನ್ನು ಕುಮಾರ್ ಕಾರ್ತಿಕೇಯ, ತುಷಾರ್ ದೇಶಪಾಂಡೆ ಇವರ ಸ್ಕ್ವಾಡ್ ಆಗಿದೆ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ಎಂದಿನಂತೆ ಎಂದಿನಂತೆ ಸ್ಟಾರ್ ಡೆತ್ ಬೌಲರ್ ಸಂದೀಪ್ ಶರ್ಮಾ ಇವರ ತಂಡಕ್ಕಿದ್ರೆ. ಇನ್ನು R C B probable playing eleven ನೋಡ್ತಾ ಹೋದ್ರೆ phil Salt, Virat Kohli, Devdutt Padikkal ಅವರ ಜಾಗಕ್ಕೆ ಇಲ್ಲಿ ಮನೋಜ್ ಭಾಂಡಗೆ ಬಂದ್ರೆ ಒಂಥರ ಬೆಟರ್ ಆಗುತ್ತೆ. ಬಟ್ ದೇವದತ್ ಪಡಿಕಲ್ ಏನಪ್ಪಾ ಅಂದ್ರೆ ಹೋಮ್ ನಲ್ಲಿ ಇದೀಗ ಹೀನಾಯ ಪರ್ಫಾರ್ಮೆನ್ಸ್ ಕೊಟ್ಟರು. ಬಟ್ ಅವೇ ಎಲ್ಲಿ ಏನಪ್ಪಾ ಅಂದ್ರೆ ಇವರು ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದಾರೆ. ಬಟ್ ಇವತ್ತಿನ ಒಂದು ಪಂದ್ಯಕ್ಕೆ ಇವರನ್ನ ಆಡಿಸ್ತಾರ ಮತ್ತು ಅಥವಾ ಮತ್ತೊಂದು ಚಾನ್ಸ್ ಕೊಟ್ಟು ಇವರಿಗೆ ಅಂದ್ರೆ ಬೆಂಚ್ ಕಾಯಿಸ್ತಾರ ಅಥವಾ ನೆಕ್ಸ್ಟ್ ಇವರನ್ನ ಅಂದ್ರೆ ಇವರ ಬದಲಿ ಇನ್ನೊಬ್ಬ ಕನ್ನಡಿಗ ಮನೋಜ್ ಭಾಂಡಗೆ ಅವರನ್ನ ಆಡಿಸ್ತಾರಂತ ಕಾದಿರಬೇಕು. ಇನ್ನು ಅದೇ ಎಂದಿನಂತೆ ರಜತ್ ಪಾಟಿದಾರ್ ನಂಬರ್ ಫೋರ್ ನಲ್ಲಿ ಬಂದ್ರೆ ಲಿಯಾಮ್ ಲಿವಿಂಗ್ಸ್ಟನ್ ಅವರ ಜಾಗಕ್ಕೆ ಇಲ್ಲಿ ನನ್ನ ಪ್ರಕಾರ ಇವತ್ತು ಲಿಯಾಮ್ ಲಿವಿಂಗ್ಸ್ಟನ್ ಆಡಿಸೋದು ಡೌಟ್ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಪರ್ಫಾರ್ಮೆನ್ಸ್ ಕೂಡ ಅಷ್ಟೊಂದು ಕಳಪೆ ಆಗಿದೆ. ಅಂದ್ರೆ ಐದು ಪಂದ್ಯದಲ್ಲಿ ಹೊಡೆದಿದ್ದು ಒಂದೇ ಒಂದು ಫಿಫ್ಟಿ ಇವರು ಅಷ್ಟೇ ಹೊಡೆದಿದ್ರು. ಬಟ್ ಇವರ ಜಾಗಕ್ಕೆ ಇಲ್ಲಿ ವೆಸ್ಟ್ ಇಂಡೀಸ್ನ ದೈತ್ಯ ಆಟಗಾರ ದೈತ್ಯ ಆಟಗಾರ ರೊಮಾರಿಯೋ ಶೆಫರ್ಡ್ ಅಥವಾ ಇಂಗ್ಲೆಂಡ್ನ ಜೇಕಬ್ ಬೆಥೆಲ್ ಈ ಇಬ್ಬರಲ್ಲಿ ಒಬ್ಬರಿಗೆ ಸ್ಥಾನ ಕೊಡಬಹುದು. ಒಂದು ವೇಳೆ ಲಿಯಾಮ್ ಲಿವಿಂಗ್ಸ್ಟನ್ ಆಡಿಸಿದ್ರು ಕೂಡ ಇಲ್ಲಿ ಆಶ್ಚರ್ಯ ಇಲ್ಲ. ಇನ್ನು ನಂಬರ್ ಸಿಕ್ಸ್ ಜಿತೇಶ್ ಶರ್ಮಾ ಇದ್ರೆ ನಂಬರ್ ಸೆವೆನ್ ಎಂದರೆ ಟಿಮ್ ಡೇವಿಡ್ ನಮ್ಮ ತಂಡದ ಬಾಲಿಂಗ್ ಅಂದ್ರೆ ಬ್ಯಾಟಿಂಗ್ ನಲ್ಲಿ ಕೂಡ ಇವರು ಫಿನಿಶರ್ ಆಗಿ ಕಾಣಿಸಿಕೊಳ್ತಾರೆ. ನಂಬರ್ ಏಟ್ ಅಲ್ಲಿ ಕೃಣಾಲ್ ಪಾಂಡ್ಯ ಬಂದರೆ ಎಂದಂತೆ ಬಾಲಿಂಗ್ ನಲ್ಲಿ ಭುವನೇಶ್ವರ್ ಕುಮಾರ್, ಜಾಶ್ ಹೇಜಲ್ವುಡ್, ಯಶ್ ದಯಾಳ್ ನಮ್ಮ ತಂಡಕ್ಕೆ ಇರಲಿದ್ದಾರೆ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ಅಂದ್ರೆ ದೇವದತ್ ಪಡಿಕಲ್ ಜಾಗಕ್ಕೆ ಸುಯಶ್ ಶರ್ಮಾ ಅವರನ್ನ ಮತ್ತೆ ಕರೆತರಬಹುದು. ಅಂದ್ರೆ ಸುಯಶ್ ಶರ್ಮಾ ಕಳೆದ ಬಾರಿ ಇದೀಗ ಗ್ರೇಟ್ ಬಾಲಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ಇನ್ನು ಇದು ಏನಪ್ಪಾ ಅಂದ್ರೆ ಸ್ಕ್ವಾಡ್ ಆಗಿದೆ. ಟೋಟಲ್ ಆಗಿ R C B versus R R ಪಂದ್ಯದ head to head record ನೋಡ್ತಾ ಹೋದ್ರೆ ಇಲ್ಲಿ ನಾವು ಮೂವತ್ತ ಎರಡು ಬಾರಿ ಎರಡು ತಂಡಗಳು ಒಂದು I P L ಅಲ್ಲಿ ಮುಖಾಮುಖಿಯಾಗಿವೆ. ಬಟ್ ಇಲ್ಲಿ ಆರ್ ಆರ್ ತಂಡ ಹದಿನಾಲ್ಕು ಗೆದ್ರೆ Rcb ಹದಿನೈದು ಗೆದ್ದಿದೆ. ನೋ ರಿಸಲ್ಟ್ ಮೂರು ಬಾರಿ. ಬಟ್ Rcb ಒಂದು ಪಂದ್ಯದಿಂದ ಇಲ್ಲಿ ಮುಂದಿದೆ. ಬಟ್ ಸ್ಟಾರ್ಟ್ಸ್ ಅಲ್ಲಿ ನೋಡ್ತೋದ್ರೆ ಫಿಫ್ಟಿ ಫಿಫ್ಟಿ ಅಂತಾನೆ ಇದು ಹೇಳ್ಬೋದು. ಈ ಒಂದು ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅಂತ ಕಾದುಡೋಣ. ಇದು ಏನಪ್ಪಾ ಅಂದ್ರೆ ಅದರಲ್ಲೂ Rcb ಈ ಬಾರಿ ಗ್ರೀನ್ ಜೆರ್ಸಿ ಲಕ್ ಇಲ್ಲ ಅಂತಾನೆ ಹೇಳ್ಬೋದು. ಬಟ್ ಏನು ಮಾಡ್ತಾರೆ, ಗ್ರೀನ್ ಜೆರ್ಸಿ ರೆಕಾರ್ಡ್ ಮಾಡ್ತಾರ? ಬಟ್ ಏನೋ ಇವತ್ತೊಂದು ಪಕ್ಕ ಹಾಗೆ ಆಗುತ್ತೆ, ಯಾಕಂದ್ರೆ ಸಂಡೇ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪೆ ನಮ್ಮದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.